ಎಸ್, ಇನ್ನು ಇವತ್ತು ಬೀದರ್ನಲ್ಲಿ ಒಂದು ದೊಡ್ಡ ಘಟನೆ ನಡೆದಿರುವಂಥದ್ದು. ಏನೋ ಬೀದರ್ನ ಔರಾದ್ ಮತ್ತೆ ಬೀದರ್ನ ರಸ್ತೆ ಮಧ್ಯೆ ಒಂದು ಜನವಾಡ ಅನ್ನೋ ಊರು ಬರುತ್ತೆ. ಅದ್ರ ಪಕ್ಕದ ಊರಲ್ಲಿ ನಾರಜ ಸಕ್ಕರೆ ಕಾರ್ಖಾನೆ ಇದೆ. ನಾರಜ ಸಕ್ಕರೆ ಸಹಕಾರ ಸಕ್ಕರೆ ಕಾರ್ಖಾನೆ. ಇವತ್ತು ಆ ಬ್ಯಾಂಕಿನ ಅಧ್ಯಕ್ಷ ಡಿ ಕೆ ಸಿದ್ದರಾಮನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಮತ್ತು ನ್ಯಾಯಾಂಗ ಬಂಧನ ಕೂಡ ಆಗಿದೆ. ಹದಿನಾಲ್ಕು ದಿನಗಳ ಕಾಲದ ಮಟ್ಟಿಗೆ ನ್ಯಾಯಾಂಗ ಬಂಧನವಾಗಿದೆ. ಆದ್ರೆ ಸಾಕಷ್ಟು ಜನರಿಗೆ ಕುತೂಹಲ, ಯಾಕೆ ಬಂಧನವಾಯಿತು ಡಿ ಕೆ ಸಿದ್ದರಾಮ್ದು? ಕೆಲವೊಬ್ರು ಹೇಳ್ತಾ ಇದ್ರು ಈಶ್ವರ್ ಖಂಡ್ರೆ ಅವರಿಗೆ ವಿರೋಧ ಮಾಡ್ತಾ ಇದ್ದಾರೆ ಅದಕ್ಕಾಯ್ತು. ಇನ್ನು ಕೆಲವರು ಹೇಳ್ತಿದ್ದಾರೆ ಅವ್ರ ಹತ್ರ ಏನೋ ಫ್ರಾಡ್ ಕೇಸ್ ಮಾಡಿದ್ದಾರೆ ಅದಕ್ಕಾಯ್ತು. ಆದ್ರೆ ಅಲ್ಲಿ ನಡೆದಿರುವಂತಹ ಘಟನೆ ಏನಂದ್ರೆ, ಡಿ ಸಿ ಸಿ ಬ್ಯಾಂಕ್ ಇಂದ ಇವರು ಸಾಲವನ್ನ ತೆಗೆದುಕೊಂಡಿದ್ರು ಬ್ಯಾಂಕ್ನವರು. ಆದ್ರೆ ಅದನ್ನ ಮರುಪಾವತಿ ಮಾಡಬೇಕಾಗಿತ್ತು ಮತ್ತು ಸಾಲವನ್ನ ಇವತ್ತು ನನಗೆ ಯಾರಾದ್ರೂ ಸಾಲ ಕೊಡ್ತಾರಂದ್ರೆ ನಾನು ಏನಾದ್ರೂ ಅಡವಿಟ್ಟಾಗ ಮಾತ್ರ ಸಾಲ ಕೊಡ್ತಾರೆ. ಈಗ ನನ್ನ ಪರ್ ನಾನು ಪರ್ಸನಲ್ ಲೋನ್ ಅನ್ನ ತಗೊಂತೀನಿ ಅಂದ್ರೆ ನನಗೆ ಸಾಲ ಕೊಡೋದು ನನ್ನ ಸಿಬಿಲ್ ಸ್ಕೋರ್ ಅನ್ನ ನೋಡಿ ಮತ್ತೆ ನನ್ನ ಸ್ಯಾಲರಿ ಸ್ಲಿಪ್ ಅನ್ನ ನೋಡಿ. ಅದೇ ರೀತಿ ಯಾವುದೇ ಬ್ಯಾಂಕ್ಗಳು ಸಾಲ ಕೊಡಬೇಕು ಅಂದ್ರೆ ಒಂದಿಷ್ಟು ಮೌಲ್ಯದ ಆಸ್ತಿಗಳನ್ನ ಒಡವಿಟ್ಟುಕೊಳ್ಳುತ್ತೆ, ಅಡವಿಟ್ಟುಕೊಳ್ಳುತ್ತೆ. ಅದೇ ಮಾದರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಕೂಡ ಸಕ್ಕರೆಯನ್ನ ಅಡವಿಡ್ತೀವಿ ಡಿ ಸಿ ಸಿ ಬ್ಯಾಂಕ್ನ ಹತ್ತಿರ ಅಂತ ಹೇಳಿ ನಾರಜ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಡಿ ಕೆ ಸಿದ್ದರಾಮ್ ಸಾಲವನ್ನ ಪಡೆದುಕೊಂಡಿದ್ರು. ಆದ್ರೆ ನೈಜ ಸ್ಥಿತಿಯಲ್ಲಿ ಅಲ್ಲಿ ಯಾವುದೇ ರೀತಿಯ ಸಕ್ಕರೆ ಇರುವುದಿಲ್ಲ ಅಂತ ಡಿ ಸಿ ಸಿ ಬ್ಯಾಂಕ್ನ ವಾದವಾಗಿದೆ. ಅದೇ ಕಾರಣಕ್ಕಾಗಿ ಡಿ ಸಿ ಸಿ ಬ್ಯಾಂಕ್ನ ಸಿಇಒ ಮಂಜುಳಾ ದೂರನ್ನ ದಾಖಲು ಮಾಡ್ತಾರೆ. ಎಲ್ಲಿ? ಜನವಾಡ ಪೊಲೀಸ್ ಠಾಣೆಯಲ್ಲಿ. ಈ ಹಿನ್ನೆಲೆ ಏಳು ಜನರ ವಿರುದ್ಧ ದೂರು ದಾಖಲು ಮಾಡ್ತಾರೆ. ಏಳು ಜನರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗುತ್ತೆ. Police sub inspector Janawada police ಠಾಣೆಯವರಿಗೆ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಿಂದ ಬರೆದಂತ ಪತ್ರದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ನಾರಜ ಸಕ್ಕರೆ ಕಾರ್ಖಾನೆ ಇಮಾಮಪುರ್ ಜನವಾಡ ಗೋದಾಮಿನಲ್ಲಿ ಎಂಬತ್ತೈದು ಕೋಟಿ ತೊಂಬತ್ತೈದು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೇಳು ರೂಪಾಯಿ ಮೌಲ್ಯದ ಸಕ್ಕರೆ ದಾಸ್ತಾನು ಇರುತ್ತದೆ ಅಂತ ಬ್ಯಾಂಕಿಗೆ ತಪ್ಪು ಮಾಹಿತಿಯನ್ನ ನೀಡಿ ಎಪ್ಪತ್ತೆಂಟು ಕೋಟಿ ರೂಪಾಯಿ ಡಿಸಿಸಿ ಬ್ಯಾಂಕ್ ಬೀದರ್ ಇವರಿಂದ ಸಿಸಿ ಸಾಲ ನವೀಕರಿ ನವೀಕರಣಗೊಳಿಸಿಕೊಂಡಿದ್ದು ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಬೀದರ ಸಾರ್ವಜನಿಕರ ಹಣ ಮೋಸ ಮಾಡುವ ಹಾಗೂ ದುರ್ಬಳಕೆ ಮಾಡಿಕೊಳ್ಳುವ ದುರುದ್ದೇಶದಿಂದ ಅಪರಾಧಿಕ ಒಳಸಂಚು ರೂಪಿಸಿ ಮೋಸ ವಂಚನೆ ಮಾಡಿ ನಂಬಿಕೆ ದ್ರೋಹ ಎಸಗಿದವರ ವಿರುದ್ಧ ದೂರು ದಾಖಲಿಸಿ ಅಂತ ಸಿಇಒ ಅವರು ಕೊಟ್ಟಂತ ಪತ್ರದಲ್ಲಿ ಸ್ಪಷ್ಟವಾದ ಉಲ್ಲೇಖವಿದೆ. ನಾನು ಹೇಳಿದ್ನಲ್ಲ, ಯಾವುದೇ ಒಂದು ವ್ಯಕ್ತಿಗೆ ಸಾಲ ಕೊಡಬೇಕಾದ್ರೆ ಆತನ ಸಿವಿಲ್ ಸ್ಕೋರು ಮತ್ತೆ ಯಾವುದಾದ್ರೂ ಒಂದು ಅಸೆಟ್ಸ್ ಅನ್ನ ತೋರಿಸ್ತಾರೆ. ಕೆಲಸ ಮಾಡುವವರು ಸಂಬಳದ ಸ್ಯಾಲರಿ ಸ್ಲಿಪ್ ಅನ್ನ ಕೊಡ್ತಾರೆ. ವ್ಯವಹಾರ ಮಾಡುವವರು ನನ್ನ ಹತ್ರ ಇಂತಹ ವ್ಯವಹಾರ ಇದೆ ಅಂತ ಕೊಡ್ತಾರೆ. ಇನ್ನು ಯಾರಾದ್ರೂ ಲೋನ್ ತಗೋಬೇಕಾದ್ರೆ ನನ್ನ ಹತ್ರ ಹೊಲ ಇದೆ, ಇಲ್ಲಾಂದ್ರೆ ಸಿ ಎಸ್ ಸೈಟ್ ಇದೆ, ಇಲ್ಲ ಒಂದು ಫ್ಲಾಟ್ ಇದೆ, ಏನೋ ಒಂದು ಆಸ್ತಿಯನ್ನ ಕೊಟ್ಟು ಅದರ ಮೌಲ್ಯದ ಮೇಲೆ ಸಾಲವನ್ನ ನಿರ್ಧಾರ ಮಾಡ್ತಾರೆ. ಆದ್ರೆ ಇವರು ಆ ಇವ್ರು ತಗೊಂಡಂತ ಹಳೆ ಸಾಲಗಳು ರಿನ್ಯೂವಲ್ ಟೈಮಲ್ಲಿ ನಮ್ಮ ಹತ್ರ ಎಷ್ಟು ಸಕ್ಕರೆ ಇದೆ, ಆ ಸಕ್ಕರೆ ಆಧಾರದ ಮೇಲೆ ನೀವು ಸಾಲ ಕೊಡಿ ಅಂತ ಇವರು ಸಾಲ ತಗೊಂಡಿರ್ತಾರೆ. ಅದಾದ್ಮೇಲೆ ರಾಜಕೀಯ ಬೆಳವಣಿಗೆಗಳಾಗುತ್ತೆ, ಅಧ್ಯಕ್ಷರ ಬದಲಾವಣೆ, ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರ ಬದಲಾವಣೆ ಆಗುತ್ತೆ. ಆ ಒಂದು ಕಾಲಘಟ್ಟದಲ್ಲಿ ಇವರೆಲ್ಲ ಮಾಡಿದಂತ ಕೆಲಸಗಳನ್ನ ಅಬ್ಸರ್ವ್ ಮಾಡಲಾಗುತ್ತೆ. ಅಬ್ಸರ್ವ್ ಮಾಡಿದ್ಮೇಲೆ ಅಲ್ಲಿ ಸಕ್ಕರೆನೇ ಇರುವುದಿಲ್ಲ, ಇದ್ದಂತ ಸಕ್ಕರೆಯನ್ನ ಆಲ್ರೆಡಿ ಮಾರಾಟ ಮಾಡಲಾಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದಕ್ಕಾಗಿ ಇವರುಗಳ ಮೇಲೆ ಪ್ರಕರಣ ದಾಖಲಾಗಿರುವಂತದ್ದು. ಆದ್ರೆ ಡಿ ಕೆ ಸಿದ್ದರಾಮ್ ಹೇಳ್ತಾರೆ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಆ ಒಂದು ಸಕ್ಕರೆ ಮಾರಿದ ಹಣವನ್ನ ರೈತರಿಗೆ ಕೊಟ್ಟಿದ್ದೀನಿ ಅಂತ. ಅದು ಅವರ ವಾದ. ನ್ಯಾಯಾಲಯ ಎಲ್ಲರ ತೀರ್ಪು ಮಾಡುತ್ತೆ. ನ್ಯಾಯಾಲಯದಲ್ಲಿ ಎಲ್ಲರ ಪ್ರಶ್ನೆಗಳಿಗೆ, ಕುತೂಹಲಗಳಿಗೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಯಾಕಂದ್ರೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಒಳಪಡಿಸಿದ್ದಾರೆ. ಆದ್ರೆ ನನಗೆ ಅನಿಸ್ತಾ ಇರೋ ದುರಾದೃಷ್ಟ ಏನಂದ್ರೆ, ಬೀದರ್ ಜಿಲ್ಲೆಯಲ್ಲಿ ಯಾವೊಬ್ಬ ರಾಜಕಾರಣಿಗಳು ಕೂಡ ರೈತರು ತಲೆ ಎತ್ತಿ ನಡೆಯುವ ಹಾಗೆ ಯಾರು ಕೂಡ ನಡೆದುಕೊಳ್ತಾ ಇಲ್ಲ. ಯಾವ ಕಾರ್ಖಾನೆ ಮಾಲೀಕರು ನಡ್ಕೊಳ್ತಾ ಇಲ್ಲ, ಖಾಸಗಿ ಕಾರ್ಖಾನೆಯವರು ಮತ್ತು ಯಾವ ಸಹಕಾರಿ ಕಾರ್ಖಾನೆಯವರು ಕೂಡ ರೈತರ ಕಷ್ಟಗಳಿಗೆ ಬರ್ತಾ ಇಲ್ಲ. ಇವರು ಸಕ್ಕರೆ ಮಾರಿದ್ವಿ, ಅವ್ರ ಮೇಲೆ ಸಾಲ ಇದೆ, ಆ ಆ ಒಂದು ಕಾರ್ಖಾನೆ ಗಾಂಧಿ ಸಕ್ಕರೆ ಕಾರ್ ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆ ಮೇಲೆ ಸಾಲ ಇದೆ, ಬಿ ಎಸ್ ಎಸ್ ಕೆ ಮೇಲೆ ಸಾಲ ಇದೆ, ನಾರಂಜ ಮೇಲಿದೆ, ನಾರಂಜ ಮೇಲೆ ಯಾಕೆ ಈ ರೀತಿ ರೈಡ್ ಮಾಡ್ತೀರಾ, ಗಾಂಧಿ ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆ ಮೇಲೆ ಮಾಡಿ, ಅವ್ರು ಹೇಳ್ತಾರೆ ಬಿ ಎಸ್ ಎಸ್ ಕೆ ಮೇಲೆ ಮಾಡಿ. ಅಂದ್ರೆ ನಾನು ಕಳ್ಳ, ಅವನು ಕಳ್ಳ, ಅವನು ಕಳ್ಳ, ಒಟ್ಟಾರೆ ಎಲ್ಲರೂ ಕಳ್ಳರು. ರೈತರಿಗೆ ಮಾತ್ರ, ಅಮಾಯಕ ರೈತರನ್ನ ಮಾತ್ರ ಮೋಸ ಮಾಡ್ತಾ ಇದ್ದಾರೆ. ಅಂದ್ರೆ ಇವ್ರ ಉದ್ದೇಶ, ನಾನು ಒಬ್ನೇ ಕಳ್ತನ ಮಾಡಿಲ್ಲ, ಅವರು ಕಳ್ತನ ಮಾಡಿದ್ದಾರೆ, ಅವರು ಕಳ್ತನ ಮಾಡಿದ್ದಾರೆ, ಅವ್ರನ್ನ ಹಿಡ್ರಿ, ಅವ್ರನ್ನ ಹಿಡ್ರಿ, ಕೊನೆಗೆ ನನಗೆ ಹಿಡ್ರಿ ಅನ್ನೋ ಲೆಕ್ಕ ಈ ಬೀದರ್ನಲ್ಲಿ ನಡೀತಾ ಇದೆ. ಆದ್ರೆ ಜಿಲ್ಲೆಯ ರೈತರ ಅರ್ಥ ಮಾಡ್ಕೊಳ್ಬೇಕು, ನೈಜವಾಗಿ ಜನರ ಪರವಾಗಿ ನಿಲ್ಲುವಂತಹ ರಾಜಕಾರಣಿಗಳು, ಜನರ ಪರವಾಗಿ ನಿಲ್ಲುವಂತಹ ಫ್ಯಾಕ್ಟರಿಗಳು ಬಹುಶಃ ಮುಂದಿನ ದಿನಗಳಲ್ಲಿ ಇರ್ತಾವೋ ಹೋಗ್ತಾವೋ ಅನ್ನೋದೇ ನನಗೆ ಡೌಟ್ ಆಗ್ತಿದೆ. ಯಾಕಂದ್ರೆ ಇವ್ರು ನಡೆದುಕೊಳ್ಳುವಂತಹ ರೀತಿಗಳೇ ಆ ರೀತಿ ಇದೆ. ಎಲ್ಲಾ ಬ್ಯಾಂಕ್ಗಳ ಮೇಲೆ ಸಾಲ ಇದೆ, ಎಲ್ಲ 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 ಫ್ಯಾಕ್ಟರಿಗಳ ಮೇಲೆ ಸಾಲ ಇದೆ. ಸಾರಿ, ಬೀದರ್ನ ಎಷ್ಟು ಕಾರ್ಖಾನೆಗಳಿದಾವೆ, ಬಹುತೇಕ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮೇಲೆ ಸಾಲ ಇದೆ. ಆದ್ರೆ ಸಣ್ಣ ಮಿಸ್ಟೇಕ್ ಏನಂದ್ರೆ, ನವೀಕರಣದ ಸಂದರ್ಭದಲ್ಲಿ, ಏನು ಲೋನ್ ರಿನ್ಯೂವಲ್ ಟೈಮ್ ಅಲ್ಲಿ ಅಸೆಟ್ಸ್ ಗಳನ್ನ ತೋರಿಸುವಂತಹ ಸಂದರ್ಭದಲ್ಲಿ ಕೆಲವರು ಫ್ರಾಡ್ ಮಾಡಿದ್ದಾರೆ, ಕೆಲವರು ನೈಜ ಸ್ಥಿತಿಯನ್ನ ತೋರಿಸಿದ್ದಾರೆ. ಆದ್ರೆ ಒಂದು ಮಾತಂತೂ ಸತ್ಯ, ಬೀದರ್ನ ಎಲ್ಲಾ ಸಕ್ಕರೆ ಕಾರ್ಖಾನೆಗಳ ಮೇಲೆ ಸಾಲ ಇದೆ. ಆ ಸಾಲವನ್ನು ಯಾವಾಗ ತೀರಿಸ್ತಾರೋ ಅದು ಕೂಡ ದೇವರೇ ಬಲ್ಲರು. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡುವವರು ಜಿಲ್ಲೆಯ ಜನರು, ಜಿಲ್ಲೆಯ ರೈತರು, ಜಿಲ್ಲೆಯ ಉದ್ಯೋಗಸ್ಥರು, ಜಿಲ್ಲೆಯ ನೌಕರಸ್ಥರು, ಜಿಲ್ಲೆಯ ಯುವಕರು ಎಲ್ಲರೂ ಹೂಡಿಕೆ ಮಾಡಿದ್ದಾರೆ. ಅವ್ರು ಹೂಡಿಕೆ ಮಾಡಿದ್ದ ಹಣ ಇವತ್ತು ಏನಾಗುತ್ತೆ ಅನ್ನೋ ಒಂದು ಗತಿಯಲ್ಲಿ ಕೂಡ ಜನರಿದ್ದಾರೆ. ನೀವು ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗಿ ನೋಡಿ, ಅಲ್ಲಿ ರೈತರಿಗೆ ಫ್ಯಾಕ್ಟರಿಗಳು ಅಂದ್ರೆ ಏನು ಸಕ್ಕರೆ ಕಾರ್ಖಾನೆ, ಈ ತರ ಭತ್ತದ ಕಾರ್ಖಾನೆಗಳೆಲ್ಲ ರೈತರಿಗೆ ತಮ್ಮ ಮದುವೆಗಳಿಗಾಗಿ, ತಮ್ಮ ಮನೆಯಲ್ಲಿನ ಶುಭ ಕಾರ್ಯಗಳಿಗಾಗಿ, ತಮ್ಮ ಹೊಲದ ಅಭಿವೃದ್ಧಿಗಾಗಿ ಸಾಲವನ್ನ ಕೊಡ್ತಾವೆ. ಆದ್ರೆ ದುರಾದೃಷ್ಟ ಈ ಬೀದರ್ನಲ್ಲಿ ಖುದ್ದಾಗಿ ಸಕ್ಕರೆ ಕಾರ್ಖಾನೆಗಳು, ಇನ್ನಿತರ ಕಾರ್ಖಾನೆಗಳು ಅವೇ ಸಾಲದ ಸುಳಿವಿಗೆ ಸಿಲುಕಿ ರೈತರ ಕಬ್ಬಿನ ಹಣ ಕೊಡ್ಲಿಕ್ಕೆ ಆರಾರು ತಿಂಗಳು, ಮೂರ್ ಮೂರು ತಿಂಗಳು. ಅದು ಡಿ ಸಿ ಅವರಿಗೆ ಒಂದ್ಸಲ ಮೆಮೊರಂಡಮ್ ಕೊಡ್ಬೇಕು, ನನ್ನ ಹಣ ಬಿಡುಗಡೆ ಮಾಡಿ, ಹಣ ಬಿಡುಗಡೆ ಮಾಡಿ, ಅವಾಗ ಹಣಗಡೆ ಹಣ ಬಿಡುಗಡೆ ಆಗುದು. ಇದು ಬೀದರ್ನ ನೈಜ ಪರಿಸ್ಥಿತಿ. ಎಲ್ಲಾ ಕಾರ್ಖಾನೆಗಳ ಮೇಲೆ ತನಿಖೆ ಆಗಬೇಕು. ಬೀದರ್ನಲ್ಲಿ ಕೇವಲ ನಾರಜ ಸಕ್ಕರೆ ಕಾರ್ಖಾನೆ ಮಾತ್ರವಲ್ಲ, ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆ, ಬಿ ಎಸ್ ಎಸ್ ಕೆ ಕಾರ್ಖಾನೆ ಮತ್ತು ನಾರಜ ಸಕ್ಕರೆ ಕಾರ್ಖಾನೆ, ಇನ್ನುಳಿದಂತಹ ಯಾವುದೇ ರೈತರ ಹಣ ಮತ್ತು ರೈತರ ಹಣ ಎಲ್ಲೆಲ್ಲಿ ಇನ್ವೆಸ್ಟ್ ಆಗಿದೆ ಎಲ್ಲಾ ಕಾರ್ಖಾನೆಗಳ ಮೇಲೆ ತನಿಖೆ ಆಗಬೇಕು. ಎಲ್ಲಾ ತನಿಖೆ ಆದಾಗ ಮಾತ್ರ ಬೀದರ್ ಜಿಲ್ಲೆಯ ನೈಜ ಸ್ಥಿತಿ ಏನಾಗದ ನೈಜ ಸ್ಥಿತಿ ಗೊತ್ತಾಗತ್ತೆ. ಇವರು ರಾಜಕಾರಣಿಗಳು ಚುನಾವಣೆ ಬಂತಂದ್ರೆ ಸಾಕು, ಹಮ್ ಕಿಸಾನ್ ಉನ್ಕಾ ಇನ್ಕಮ್ ದುಗುನಾ ಕರೆಂಗೆ, ನಾವು ರೈತರ ಆದಾಯ ಡಬಲ್ ಮಾಡ್ತೀವಿ. ಇದೇ ಡೈಲಾಗ್ ಕಳೆದ ಹತ್ತು ವರ್ಷದಿಂದ ಕೇಳ್ತಾ ಇದ್ದೀನಿ. ಕಾಂಗ್ರೆಸ್ ಕಾಂಗ್ರೆಸ್ನವ್ರ ಕೈದಾಗ ಮೈಕ್ ಸಿಕ್ಕಾಗ ಅವ್ರು ಹೇಳ್ತಾರೆ, ನೋಡಿ ಕೇಂದ್ರದವರು ರೈತ ವಿರೋಧಿ ಸರ್ಕಾರ, ಅವ್ರು ಏನ್ ಮಾಡಿಲ್ಲ ಅಂತ ಇವ್ರು ಹೇಳ್ತಾರೆ. ಇವ್ರು ಹೇಳ್ತಾರೆ ರಾಜ್ಯ ಸರ್ಕಾರ ರೈತ ವಿರೋಧಿ ಸರ್ಕಾರ, ಆದ್ರೆ ನಾವು ರೈತರ ಆದಾಯವನ್ನ ಡಬಲ್ ಮಾಡ್ತಾ ಇದೀವಿ ಅಂತ ಇವ್ರು ಹೇಳ್ತಾರೆ. ಆದ್ರೆ ನೈಜ ಸ್ಥಿತಿ ಒಂದನ್ನ ಹೇಳ್ತೀನಿ ಕೇಳಿ. ನೈಜ ಸ್ಥಿತಿ ಏನಿದೆ ಅಂದ್ರೆ ರಸಗೊಬ್ಬರದ ರೇಟ್ಗಳು ಕಳೆದ ಹತ್ತು ವರ್ಷದಲ್ಲಿ ಡಬಲ್ ಆಗಿದೆ. ಕ್ರಿಮಿನಾಶಕ ಔಷಧಿಗಳ ಬೆಲೆಗಳು ಕಳೆದ ಹತ್ತು ವರ್ಷದಲ್ಲಿ ಅವುಗಳ ರೇಟ್ ಡಬಲ್ ಆಗಿದೆ. ಮತ್ತೆ ಯಾವುದೇ ಒಂದು ಕೂಲಿ ಕೆಲಸಕ್ಕೆ ರೈತರು ತಮ್ಮ ಹೊಲಗಳಿಗೆ ಕೂಲಿಗಳಿಗೆ ಆಳ್ ಆಳುಗಳಿಗೆ ಕರ್ಕೊಂಡು ಹೋದಾಗ ಕೂಲಿ ರೇಟ್ ಕೂಡ ಡಬಲ್ ಆಗಿದೆ. ಆದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತಿಗೂ ಸೋಯಾ ಬೆಲೆ, ಇವತ್ತಿಗೂ ಹತ್ತಿ ಬೆಲೆ, ಇವತ್ತಿಗೂ ತೊಗರಿ ಬೆಲೆ ಕಳೆದ ಹತ್ತು ವರ್ಷದಲ್ಲಿ ಡಬಲ್ ಆಗಿಲ್ಲ, ಮೊದಲಿದ್ದದ್ದಕ್ಕಿಂತಲೂ ಕಡಿಮೆ ಆಗಿದೆ ಹೊರತು ರೈತರ ಬೆಲೆಗಳ ಬೆಳೆಗಳಿಗೆ ಬೆಲೆನೇ ಸಿಗ್ತಾ ಇಲ್ಲ. ಇವ್ರು ಮಾತ್ರ ರೈತರ ಆದಾಯವನ್ನ ಡಬಲ್ ಮಾಡ್ತಾರಂತೆ. ಅದು ಹೆಂಗ್ ಮಾಡ್ತಾರೋ, ಅದು ಯಾವ ಮೆಥಡ್ ಅಲ್ಲಿ ಮಾಡ್ತಾರೋ ಅದು ಒಂದ್ಸಲ ಬೀದರ್ ಜನರಿಗೂ ಗೊತ್ತಾಗ್ಬೇಕು. ಆ ರಾಜಕಾರಣಿಗಳ ಭಾಷಣದಲ್ಲಿ ಹೇಳುವಂತ ಯಾವ ಮೆಥಡೋ, ಅದು ಯಾವ ಸಮೀಕರಣದಿಂದ ಮಾಡ್ತಾರೋ ನನಗಂತೂ ಅರ್ಥ ಇಲ್ಲ. ಕಾಂಗ್ರೆಸ್ ಮತ್ತು ನಾ ಕಾಂಗ್ರೆಸ್ ಮತ್ತು ಬಿಜೆಪಿ ಅವರಿಗೆ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ಹೆಂಗ್ರಿ ಮಾಡ್ತೀರಾ? ಸ್ವಂತ ನಮ್ಮ ಅಪ್ಪನೇ ರೈತ, ನಾನು ಹೇಳ್ತೀನಿ, ರಸಗೊಬ್ಬರದ ಬೆಲೆ, ಕ್ರಿಮಿನಾಶಕಗಳ ಬೆಲೆ, ಕೂಲಿ ಕೂಲಿ ಆಳುಗಳ ಬೆಲೆ ಮತ್ತು ಪ್ರತಿ ಒಂದು ರೈತನ ಕೃಷಿ ಉಪಕರಣಗಳ ಬೆಲೆ ಕಳೆದ ಹತ್ತು ವರ್ಷದಲ್ಲಿ ಡಬಲ್ ಆಗಿದೆ. ಆದ್ರೆ ಸೋಯಾ ಬೆಲೆ, ತೊಗರಿ ಬೆಲೆ, ಹತ್ತಿ ಬೆಲೆ, ಹೆಸರು, ಉದ್ದು, ಕಡಲೆ ಯಾವುಗಳ ಬೆಲೆಗಳು ಕೂಡ ಡಬಲ್ ಆಗಿಲ್ಲ.
ಹತ್ತು ವರ್ಷದಕ್ಕಿಂತ ಮೊದಲು ಏನ್ ರೇಟ್ಗಳಿದ್ದು, ಹತ್ತು ವರ್ಷದ ಹಿಂದೆ ಕೂಡ ಒಂದು ಐದು ಹತ್ತು ವರ್ಷಗಳ ಹಿಂದೆ ಕೂಡ ತೊಗರಿ ಹತ್ತು ಸಾವಿರ ಇತ್ತು, ಇವತ್ತು ಹತ್ತು ಸಾವಿರ ಇದೆ. ಒಂದು ಐದಾರು ವರ್ಷಗಳ ಹಿಂದೆ ಸೋಯಾ ಆರು ಸಾವಿರ ಏಳು ಸಾವಿರ ಇತ್ತು, ಇವತ್ತು ನಾಲ್ಕು ನಾಲ್ಕೂವರೆ ಸಾವಿರಕ್ಕಿದೆ. ಉದ್ದು ಕಳೆದ ಒಂದು ಹತ್ತು ವರ್ಷದ ಹಿಂದೆ ಏನ್ ರೇಟ್ ಇತ್ತು, ಇವತ್ತು ಅದೇ ರೇಟ್ ಇದೆ. ಪ್ರತಿ ಒಂದು ರೈತರ ಬೆಳೆಗಳ ಬೆಲೆ ಅಷ್ಟಕ್ಕೆ ಮಾತ್ರ ಇದೆ. ಆದ್ರೆ ರೈತರ ಉದ್ಧಾರಕ್ಕೆ ಯಾವ ಸರ್ಕಾರಗಳು ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ರೈತರ ಎಚ್ಚರಿಕೆಯಿಂದ ನೀವು ಚುನಾವಣೆ ಸಂದರ್ಭದಲ್ಲಿ ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡೋದು ನಿಮಗೆ ಬಿಟ್ಟಿದ್ದು. ಎಸ್, ಇವಾಗಿದ್ವು ಇವತ್ತಿನ Prime Time ನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿ ಆಗ್ತೀನಿ ಮತ್ತಷ್ಟು ಅಪ್ಡೇಟ್ಸ್ಗಳೊಂದಿಗೆ.